ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ನಿಮಗೆಲ್ಲರಿಗೂ ಕೃಷ್ಣಾಷ್ಟಮಿಯ ಶುಭ ಹಾರೈಕೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಇದೇನು ಒಳ್ಳೆ ಮೇಷ್ಟ್ರ ಥರ ಪುಸ್ತಕ, ಪೆನ್ನು, ಬೆತ್ತ ಇಟ್ಕೊಂಡು ಕೂತಿದ್ದಾರೆ ಅಂತ ಅಂದ್ಕೋಬೇಡಿ. ಖಂಡಿತವಾಗಿಯೂ ಇದು ಬೆತ್ತ ಅಲ್ಲ. ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಬಳಕೆ ಮಾಡುವಂಥ ಒಂದು ಆಟಿಕೆ, ವಿಶಿಷ್ಟವಾದ ಸಾಧನ. ಇದರ ಬಗ್ಗೆ ಇವತ್ತು ನಿಮಗೆ ತಿಳಿಸಿಕೊಡುವ ಸಲುವಾಗಿಯೇ ನಾನು ಇಲ್ಲಿ ಬಂದಿದ್ದೀನಿ. ಇದರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ನೋಡಿ, ನಮ್ಮಲ್ಲಿ ಹಬ್ಬ ಹರಿದಿನಗಳು ಅಂದರೆ ಮನೆಯ ಒಡೆಯರಿಗೆ, ಹಿರಿಯರಿಗೆಲ್ಲ ಪೂಜೆ, ವ್ರತ ಇವುಗಳನ್ನು ಮಾಡುವ ಒಂದು ತರಾತುರಿ. ಇನ್ನು ಹೆಂಗಸರಿಗೆ ಅಡುಗೆ ಮನೆಯಲ್ಲಿ ವಿಧ ವಿಧವಾದ ಆ ಒಂದು ಹಬ್ಬದ ಸಂದರ್ಭಕ್ಕೆ ಸೂಕ್ತವಾದಂಥ ತಿಂಡಿ ತಿನಿಸುಗಳು, ಅಡುಗೆಯನ್ನು ಮಾಡುವಂಥ ಸಂಭ್ರಮ. ಆದರೆ ಮನೆಯ ಮಕ್ಕಳೇನು ಮಾಡಬೇಕು? ಪೂಜೆಯಲ್ಲಂತೂ ಮಕ್ಕಳಿಗೆ ಯಾವುದೇ ಒಂದು ಆಸಕ್ತಿನೂ ಇರಲ್ಲ, ಯಾಕೆಂದರೆ ಅದು ಆಟ ಆಡುವಂಥ ವಯಸ್ಸು. ಇನ್ನು ಊಟ ತಿಂಡಿ ಮಾಡುವಂಥ ಆಸಕ್ತಿ ಇದ್ದೇ ಇರುತ್ತೆ, ಆದರೆ ಅದಕ್ಕಾಗಿ ಪೂಜೆ ಎಲ್ಲ ಮುಗಿಯೋವರೆಗೂ ಕಾಯಲೇಬೇಕು. ಹಾಗಾಗಿ ಪ್ರತಿಯೊಂದು ಹಬ್ಬದ ಸಂದರ್ಭದಲ್ಲಿ ಮಕ್ಕಳಿಗೆ ರಜೆ ಇರೋದ್ರಿಂದ ಯಾವುದಾದ್ರೂ ಒಂದು ಆಟ ಪಾಠಗಳಲ್ಲಿ ತೊಡಗಿಕೊಳ್ಳಬೇಕು. ಹಾಗಾಗಿ ನಿಮಗೆ ಪ್ರತಿಯೊಂದು ಹಬ್ಬದ ಸಂದರ್ಭದಲ್ಲಿಯೂ ಒಂದಲ್ಲ ಒಂದು ರೀತಿಯ ಆಚರಣೆಗಳನ್ನು ನಮ್ಮ ಹಿರಿಯರು ತಂದಿದ್ದಾರೆ. ಅದು ನಮ್ಮ ಸಂಸ್ಕೃತಿಯಲ್ಲಿ ಸಾಗಿ ಬಂದಿದೆ. ಆದರೆ ಇವತ್ತು ಒಂದು ರೀತಿಯಲ್ಲಿ ಈ ಆಧುನೀಕರಣದ ಗಾಳಿಯಲ್ಲಿ ಆ ಹಳೆಯ ಸಂಪ್ರದಾಯಗಳೆಲ್ಲ ಮರೆತು ಹೋಗ್ತಾ ಇದೆ. ಅದು ಹಾಗೆ ಮರಿಬಾರ್ದು ಅನ್ನುವ ಕಾರಣಕ್ಕಾಗಿ ನನ್ನ ಹುಟ್ಟೂರಿನ ಪ್ರದೇಶದಲ್ಲಿ ಇದ್ದಂಥ ಒಂದು ಆಚರಣೆಯನ್ನು ನೆನಪಿಸಿಕೊಂಡು ನನ್ನ ಬಾಲ್ಯಕ್ಕೆ ಮರಳಿ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮಲ್ಲಿ ನಾವೆಲ್ಲ ಸ್ಕೂಲಿಗೆ ಹೋಗುವಾಗ ಈ ರೀತಿಯ ಒಂದು ರೂಲ್ ದೊಣ್ಣೆ ಇಟ್ಕೊಂಡಿರ್ತಾಯಿದ್ರು ಅಥವಾ ಬೆತ್ತವನ್ನು ಇಟ್ಕೊಂಡಿರ್ತಾಯಿದ್ರು, ನಾವೇನಾದರೂ ತಪ್ಪು ಮಾಡಿದ್ರೆ ಹೊಡೆಯೋದಕ್ಕೆ ಅಂತ. ಇದು ಬಿದಿರಿನಿಂದ ಮಾಡಿದಂಥ ಒಂದು ಸಾಧನ. ಇದರ ಹೆಸರು ಪೆಟ್ಲು ಅಂತ. PETLU ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಇದರ ಬೇರೆ ಬೇರೆ ರೂಪಗಳು ಇವತ್ತು ಜಾಲತಾಣಗಳಲ್ಲಿ ಕೂಡ ಕಾಣಿಸುತ್ತೆ. ನನ್ನ ಹುಟ್ಟೂರಿನಲ್ಲಿ ನಾನು ಬಾಲ್ಯದಲ್ಲಿ ಇದನ್ನು ಬಳಸಿದ್ದುಂಟು. ಇದನ್ನು ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿಯೇ ನಾವು ಬಳಸ್ತಾ ಇದ್ದಿದ್ದು. ನೋಡಿ, ಒಂದು ರೀತಿಯಲ್ಲಿ ಇದರ ರಚನೆ ಪಿಚಕಾರಿಯ ರೀತಿಯಲ್ಲಿದೆ. ಅಂದರೆ ಪಿಚಕಾರಿಯಲ್ಲಿ ಹೇಗೆ ನಾವು ನೀರನ್ನು ತುಂಬಿ ಬಣ್ಣದ ನೀರನ್ನು ಇನ್ನೊಬ್ಬರ ಮೇಲೆ ಎರಚ್ತೀವೋ, ಅಂದರೆ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡಿ ಅದರಿಂದ ಆ ನೀರು ಮುಂದಕ್ಕೆ ಹೋಗೋ ಹಾಗೆ ಮಾಡ್ತೀವೋ, ಅದು ಸಹ ಕೃಷ್ಣನಿಗೆ ಸಂಬಂಧಪಟ್ಟ ಒಂದು ರಾಸಕ್ರೀಡೆಯ ಒಂದು ಅಂಗವಾಗಿದೆ. ಅದೇ ಒಂದು ತಂತ್ರವನ್ನು ಇಟ್ಕೊಂಡು ಬಹುಶಃ ಈ ಒಂದು ಸಾಧನ ಕೂಡ ಬೆಳಕಿಗೆ ಬಂದಿದೆ ಅಂತ ಕಾಣುತ್ತೆ.
ನೋಡಿ, ಇದನ್ನು ಪೆಟ್ಲು ಅಂತ ಕರಿತೀವಿ. ಇದರಲ್ಲಿ ಎರಡು ಭಾಗ ಇದೆ. ಈ ಭಾಗವನ್ನು ಪೆಟ್ಲು ಅಂತಾರೆ, ಈ ಭಾಗವನ್ನು ಗಜ ಅಂತಾರೆ. ಒಟ್ಟಾರೆಯಾಗಿ ಇದು ಪೆಟ್ಲು ಅಂತ. ಇದನ್ನು ಮಾಡಿರೋದು ಬಿದಿರಿನಲ್ಲಿ. ನಿಮಗೆ ಒಂದು ಜಾತಿಯ ಬಿದಿರನ್ನು ತಗೊಂಡ್ರೆ ಈ ಮಧ್ಯಭಾಗದಲ್ಲಿ ಸುಮಾರು 6ರಿಂದ 8 ಮಿಲಿಮೀಟರ್ನಷ್ಟು ಪಲ್ಪ್ ತುಂಬಿರುತ್ತೆ. ಆ ಪಲ್ಪನ್ನು ತೆಗಿತಾರೆ. ತೆಗೆದು ಅದನ್ನು ಒಂದು ವೃತ್ತಾಕಾರದ ಒಂದು ಹೋಲನ್ನಾಗಿ ಮಾಡ್ತಾರೆ. ಸುಮಾರಾಗಿ ಒಂದು ಗೇಣಿನಷ್ಟು ಉದ್ದ ಇರುತ್ತೆ ಇದು. ಸ್ವಲ್ಪ ಉದ್ದದಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಅಂದರೆ ಒಂದು ಅಡಿಗಿಂತ ಹೆಚ್ಚು ಯಾರೂ ಬಳಸಲ್ಲ. ಈ ಒಂದು ರಂಧ್ರ ಇದೆಯಲ್ಲ, ಈ ರಂಧ್ರದೊಳಗೆ ತುಂಬ ಅಳಕವಾಗಿಯೂ ಅಲ್ಲ, ತುಂಬ ಬಿಗಿಯಾಗಿಯೂ ಅಲ್ಲ, ಸಲೀಸಾಗಿ ಹೋಗುವಂಥ ಮತ್ತೊಂದು ಈ ಸಾಧನವನ್ನು ಮಾಡ್ತಾರೆ. ಇದಕ್ಕೆ ಗಜ ಅಂತ ಹೆಸರು. ಅಂದರೆ ಒಂದು ಕಡ್ಡಿ ಇದು ಅಷ್ಟೆ. ಈ ಕಡ್ಡಿಯನ್ನು ಮತ್ತೊಂದು ಚಿಕ್ಕ ಬಿದಿರಿನ ತುಂಡಿನಲ್ಲಿ ಆ ಪಲ್ಪನ್ನು ತೆಗೆದು ಅದರಲ್ಲಿ ಅದು ಗಟ್ಟಿಯಾಗಿ ಹೋಗಿ ಕೂತ್ಕೊಳ್ಳೋ ಹಾಗೆ ಮಾಡ್ತಾರೆ. ಇದಕ್ಕೆ ಗಜ ಅಂತ ಹೆಸರು, ಇದಕ್ಕೆ ಪೆಟ್ಲು ಅಂತ ಹೆಸರು. ಇದರ ಅಳತೆ ಹೇಗಿರುತ್ತೆ ಅಂದರೆ, ನೀವು ಹೀಗೆ ಇಟ್ಟು ನೋಡಿದ್ರೆ ಇಲ್ಲಿ ಸುಮಾರಾಗಿ ಒಂದು 4-5 mmನಷ್ಟು ಜಾಗ ಕಡಿಮೆ ಇರುತ್ತೆ, ಈ ಗಜದ ಉದ್ದ ಕಡಿಮೆ ಇರುತ್ತೆ. ಅದು ಯಾಕಿರುತ್ತೆ ಅಂದರೆ ನೋಡಿ, ಇದನ್ನು ಉಪಯೋಗಿಸೋದು ಹೇಗೆ ಅಂದರೆ, ಪೆಟ್ಲಕಾಯಿ ಅಂತ ಒಂದು ಬರುತ್ತೆ. ಅದು ನನ್ನ ಹುಟ್ಟೂರಿನಲ್ಲಿ ಬೆಳೀತಾ ಇದ್ದಂಥದ್ದು, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳಿಬಹುದು. ಅದೇ ಸಂದರ್ಭದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲೇ ಅದು ಬೆಳೆಯೋದು. ಅದರ ಬಗ್ಗೆ ಮತ್ತೆ ಹೇಳ್ತೀನಿ, ಯಾಕೆಂದರೆ ಅದನ್ನು ಆಹಾರ ರೂಪದಲ್ಲಿ ಕೂಡ ಬಳಸ್ತಾರೆ. ಬಹಳ ಸ್ವಾರಸ್ಯಕರವಾದ ಸಂಗತಿ, ಅದನ್ನು ಆಮೇಲೆ ಹೇಳ್ತೀನಿ. ಸುಮಾರಾಗಿ ಬಟಾಣಿಯ ಕಾಳಿನ ಹಾಗೆ ಈ ಒಂದು ರಂಧ್ರದಲ್ಲಿ ಅಳ್ಳಕವಾಗಿಯೂ ಅಲ್ಲ, ಬಿಗಿಯಾಗಿಯೂ ಅಲ್ಲ, ಒಂದು ರೀತಿಯಲ್ಲಿ ಒಂದು ಸರಿಯಾದ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡುವ ರೀತಿಯಲ್ಲಿ ಹೋಗುವ ಹಾಗಿರಬೇಕು. ಅಂಥ ಸೈಜಿನದೇ ತಗೋಬೇಕು. ಯಾಕೆಂದರೆ ಒಂದೊಂದು ಪೆಟ್ಲನ್ನು ನೀವು ತಗೊಂಡಾಗ ಅದರ ಆ ಒಂದು ರಂಧ್ರದ ಅಳತೆ ಬೇರೆ ಬೇರೆ ಇರುತ್ತೆ. ಮೊದಲಿಗೆ ನೀವು ಒಂದು ಕಾಯನ್ನು ಇಲ್ಲಿಟ್ಟು ಈ ಒಂದು ಗಜದಿಂದ ಆ ಕಾಯನ್ನು ಹೀಗೆ ತಳ್ಳಿದ್ರೆ ಅದು ಇಲ್ಲಿ ಬಂದು ಮುಂದೆ ಕೂತ್ಕೊಳ್ಳುತ್ತೆ. ಇಲ್ಲಿ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸೋದಕ್ಕೆ ನನ್ನ ಹತ್ರ ಆ ಕಾಯಿ ಇಲ್ಲ, ಯಾಕೆಂದರೆ ನಾನಿರೋದು ಬೆಂಗಳೂರಿನಲ್ಲಿ, ಅದು ಬೆಳೆಯೋದು ನಮ್ಮ ಊರಿನಲ್ಲಿ, ಈಗ ತರಿಸುವಂಥ ವ್ಯವಸ್ಥೆನೂ ಇಲ್ಲ. ಅದಕ್ಕಾಗಿ ನಿಮಗೆ ಥಿಯರಿ ಮಾತ್ರ ಹೇಳ್ತಾ ಇದ್ದೀನಿ. ಆ ಮೊದಲನೇ ಕಾಯಿ ಹೋಗಿ ಮುಂಭಾಗದಲ್ಲಿ ಕೂತ್ಕೊಳ್ಳುತ್ತೆ. ಅದಾದ ಮೇಲೆ ಅಂಥದ್ದೇ ಮತ್ತೊಂದು ಕಾಯನ್ನು ತಗೊಂಡು ಇಲ್ಲಿ ಇಟ್ಕೊಂಡು ಈ ಗಜದಿಂದ ಅದನ್ನು ತಳ್ಳಿದಾಗ ಆ ಎರಡು ಕಾಯಿಗಳ ಮಧ್ಯದ ಆವರಣ ಇದೆಯಲ್ಲ, ಅಲ್ಲಿ ಇರುವಂಥ ಆ ವಾಯು ಇದೆಯಲ್ಲ, ಅದು ಒತ್ತಡಕ್ಕೆ ಒಳಗಾಗಿ ಕೊನೆಗೆ ಒಂದು ಹಂತದಲ್ಲಿ ಆ ಮುಂದೆ ಇರುವ ಕಾಯಿಯನ್ನು ಒಂದು ದೊಡ್ಡ ಶಬ್ದದೊಂದಿಗೆ ದೂರಕ್ಕೆ ಹಾರಿಸುತ್ತೆ. ಅಂದರೆ ಬುಲೆಟ್ ಹೋಗುತ್ತಲ್ಲ, ಆ ರೀತಿಯಲ್ಲಿ ಹೋಗುತ್ತೆ.
ಒಂದು ಆ ಕಾಯಿ ದೂರಕ್ಕೆ ಹಾರೋದು, ಇನ್ನೊಂದು ಅದು ಹಾರುವಾಗ ಮಾಡುವಂಥ ಶಬ್ದ. ಇದು ಮಕ್ಕಳಿಗೆ ರಂಜನೆಯನ್ನು ಕೊಡ್ತಾ ಇದ್ದಿದ್ದಂಥ ವಿಚಾರ. ಜೊತೆಗೆ ಸ್ವಲ್ಪ ನೀವು ಬಿಗಿಯಾದ ಕಾಯನ್ನು ಹಾಕಿ ಅದನ್ನು ತಳ್ಳೋಕೆ ಹೋದಾಗ ಕೆಲವು ಸಾರಿ ಒತ್ತಡ ಹೆಚ್ಚಾಗಿ ಈ ಗಜ ಇದೆಯಲ್ಲ, ಇದು ತುಂಡಾಗುವಂಥ ಅವಕಾಶವೂ ಇರುತ್ತೆ. ಹಾಗೆ ತುಂಡಾಗ್ಬಿಟ್ರೆ ಪಾಪ ಆ ಹುಡುಗನ ಮಖ ನೋಡೋಕ್ಕಾಗ್ತಾ ಇರಲಿಲ್ಲ, ನನ್ನ ಪೆಟ್ಲು ಹೊರಟೋಯ್ತು ಅಂತ. ಮತ್ತೆ ಅದಕ್ಕೆ ಇನ್ನೊಂದು ಗಜ ರೆಡಿ ಮಾಡಿಕೊಂಡು ಆಮೇಲೆ ಅವನು ಅದನ್ನು ಆಡಬೇಕು. ಇದು ಒಬ್ಬರಿಗೊಬ್ಬರು ಹೊಡ್ಕೊಳ್ಳೋದು ಮಾಡ್ತಾಯಿದ್ವು, ಜೊತೆಗೆ ಬೇರೆ ಬೇರೆ ಜಾಗಗಳಿಗೆ ಹೊಡೆಯೋದು. ಆಮೇಲೆ ಇದರಲ್ಲಿ ಈ ಸೌಂಡ್ ಹೆಚ್ಚಾಗಿ ಬರಲಿ ಅಂತ ಹೇಳಿ ನಮ್ಮಲ್ಲಿ ತೆಂಗಿನ ಮರ ವಿಪುಲವಾಗಿ ಬೆಳೆಯುತ್ತೆ. ತೆಂಗಿನ ಮರದ ಈ ಎಲೆ ಇರುತ್ತಲ್ಲ, ತೆಂಗಿನ ಗರಿ, ಅದನ್ನು ಆ ಕಡ್ಡಿಯನ್ನು ಬಿಡಿಸಿ ಉಳಿದ ಭಾಗವನ್ನು ಮುಂದೆ ಒಂದು ತುತ್ತೂರಿಯ ಆಕಾರದಲ್ಲಿ ತೆಂಗಿನ ಕಡ್ಡಿಯನ್ನೇ ಬಳಸಿ ಅದನ್ನು ಇದಕ್ಕೆ ಫಿಕ್ಸ್ ಮಾಡ್ತಾಯಿದ್ವು. ಅಂದರೆ ನಾವು ಹಾಕಿ ಕಾಯನ್ನು ಹಾಕಿ ಹೊಡೆದಾಗ ಬರುವಂಥ ಸೌಂಡ್ ಇದೆಯಲ್ಲ, ಆ ಸೌಂಡ್ ಎನ್ಹಾನ್ಸ್ ಆಗಬೇಕು ಅಂತ ಹೇಳಿ ಆ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ವು. ನೋಡಿ, ಈ ಪೆಟ್ಲು ಅನೇಕ ಕಡೆಗಳಲ್ಲಿ ಉಪಯೋಗದಲ್ಲಿ ಇದೆ. ಯಾಕೆಂದರೆ ಹಲವು ವರ್ಷಗಳ ಹಿಂದೆ ದೂರದರ್ಶನದಲ್ಲಿ ಸುರಭಿ ಎನ್ನುವ ಒಂದು ಕಾರ್ಯಕ್ರಮ ಬರ್ತಾಯಿತ್ತು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಎಳೆ ಎಳೆಯಾಗಿ ಬಿಡಿಸಿ ತೋರಿಸುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಸಿದ್ಧಾರ್ಥ ಕಾಕ್ ಹಾಗೂ ರೇಣುಕಾ ಸಹಾಣೆಯವರು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದರು. ಪ್ರತಿಯೊಂದು ಸಂಚಿಕೆಯ ಕೊನೆಯಲ್ಲೂ ಯಾವುದೋ ಒಂದು ಇಂಥ ಸಾಧನವನ್ನು ತೋರಿಸಿ ಇದರ ವಿವರಗಳನ್ನು ಹೇಳಿ ಅಂತ ಒಂದು ಆಪ್ಷನನ್ನು ಕೊಡ್ತಾಯಿದ್ರು, ಪ್ರೇಕ್ಷಕರಿಗೆ ಒಂದು ಸವಾಲನ್ನು ಕೊಡ್ತಾಯಿದ್ರು. ಮುಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ವಿವರಗಳನ್ನು ಹೇಳ್ತಾಯಿದ್ರು. ಹಾಗೆ ಒಂದು ಸಂಚಿಕೆಯಲ್ಲಿ ಈ ಪೆಟ್ಲನ್ನು ತೋರಿಸಿ ಇದರ ವಿವರಗಳನ್ನೆಲ್ಲ ಹೇಳಿದ್ದು ನನಗೆ ಇವತ್ತಿಗೂ ನೆನಪಿದೆ. ಈ ಪೆಟ್ಲನ್ನು ಮಹಾರಾಷ್ಟ್ರದ ಪ್ರದೇಶದಲ್ಲಿ ಕೂಡ ಬಳಸ್ತಾರೆ ಅಂತ ಆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು. ಅಂದರೆ ಮಹಾರಾಷ್ಟ್ರ ಹಾಗೂ Karnataka ಒಂದು ಕಾಲದಲ್ಲಿ ಒಂದೇ ರಾಜ್ಯವಾಗಿದ್ದಂಥ ಪ್ರದೇಶ ಹಿಂದಿನ ಕಾಲದಲ್ಲಿ. ಹಾಗಾಗಿ ಸಂಸ್ಕೃತಿಯ ವಿಚಾರದಲ್ಲಿ ಕೂಡ ನಮಗೆ ಹಾಗೂ ಮಹಾರಾಷ್ಟ್ರದವರಿಗೆ ಒಂದು ರೀತಿಯ ಅನೇಕ ಹೊಂದಾಣಿಕೆಗಳಿದೆ. ಅದೇ ರೀತಿಯಲ್ಲಿ ದಕ್ಷಿಣ ಭಾರತದ ಪೂರ್ತಿಯಾಗಿ ಕೆಲವು ಆಚರಣೆಗಳು ಎಲ್ಲ ಕಡೆಗಳಲ್ಲೂ ಒಂದೇ ರೀತಿ ಇರೋದನ್ನು ಕೂಡ ನಾವು ನೋಡ್ತೀವಿ. ನೋಡಿ, ಇದು ಹಬ್ಬದ ಸಂದರ್ಭದಲ್ಲಿ ನಾವು ಆಡೋದಕ್ಕೆ ಬಳಸ್ತಾ ಇದ್ದಂಥ ಸಾಧನ. ಆದರೆ ಆಟವಿರಲಿ ಪಾಠವಿರಲಿ, ಒಟ್ಟಾರೆಯಾಗಿ ನಮಗೆ ನಮ್ಮ ಸಂಸ್ಕೃತಿಯ ಬೇರುಗಳು ಅರಿವಾಗಬೇಕಾದ್ರೆ ಈ ರೀತಿಯ ಆಚರಣೆಗಳನ್ನೆಲ್ಲ ಮನೆಗಳಲ್ಲಿ ಪ್ರೋತ್ಸಾಹಿಸಬೇಕಾಗಿತ್ತು. ಜೊತೆಗೆ ಅದರ ಮಹತ್ವವನ್ನು ನಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಇವತ್ತು ಏನಾಗಿದೆ ಅಂದರೆ, ಮಕ್ಕಳಿಗೆ ಸ್ಕೂಲಿಗೆ ರಜಾ. ಯಾಕೆ ರಜಾ ಅಂದರೆ ಅದೇನೋ ಜನ್ಮಾಷ್ಟಮಿ ಅಂತೆ. ಅಂದರೆ Sri Krishna Janmashtami ಯಾವತ್ತು ಬರುತ್ತೆ, ಅದರ ಮಹತ್ವ ಏನು, ಶ್ರೀಕೃಷ್ಣ ಯಾರು, ಈ ವಿಚಾರಗಳು ಕೂಡ ಗೊತ್ತಿಲ್ಲದೆ ಇರುವಂಥ ಒಂದು ಪರಿಸ್ಥಿತಿಲಿ ನಾವು ಇವತ್ತಿದ್ದೀವಿ. ಇವತ್ತು ಜಾಗತೀಕರಣದ ಪ್ರಭಾವದಿಂದಾಗಿ ಸಂಸ್ಕೃತಿಗಳೆಲ್ಲ ಕಲಸಿ ಹೋಗಿದೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ನಮ್ಮ ಒಂದು ಸಂಸ್ಕೃತಿಯ ಮೇಲೆ ಅಗಾಧವಾಗಿ ಆಗಿರೋದ್ರಿಂದ ಇಲ್ಲಿನ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಆಗಬೇಕಾಗಿದೆ. ನೋಡಿ, ಶ್ರೀಕೃಷ್ಣ ಅಂದರೆ ಒಬ್ಬ ಮುತ್ಸದ್ದಿ, ಒಬ್ಬ ತುಂಟ, ಒಬ್ಬ ಚಿಂತಕ. ಕೃಷ್ಣನಲ್ಲಿ ಏನಿಲ್ಲ. ಮಹಾವಿಷ್ಣುವಿನ 10 ಅವತಾರಗಳಲ್ಲಿ 8ನೇ ಅವತಾರವಾದ ಕೃಷ್ಣ ಒಂದು ವರ್ಣರಂಜಿತವಾದ ವ್ಯಕ್ತಿತ್ವ, ಜೊತೆಗೆ ಹಲವು ಬಗೆಯ ಸಂಕೀರ್ಣಗಳನ್ನು ಒಳಗೊಂಡಂಥ ಒಂದು ವ್ಯಕ್ತಿತ್ವ. ಆ ಕೃಷ್ಣ ಜನಿಸಿದ್ದು ಆಷಾಢ ಮಾಸ ಮುಗಿದ ಮೇಲೆ ಶ್ರಾವಣ ಮಾಸ ಬರುತ್ತಲ್ಲ, ಶ್ರಾವಣದಲ್ಲಿ ನಿಮಗೆ 2 ಪಕ್ಷಗಳು, 15-15 ದಿನಕ್ಕೆ, ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೆ ಒಂದು ಪಕ್ಷ, ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ ಮತ್ತೊಂದು ಪಕ್ಷ. ಈ ವಿಚಾರಗಳನ್ನು ಕೂಡ ಇವತ್ತಿನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗಿದೆ. ಯಾಕೆಂದರೆ ಅವರು ಜನವರಿ ಫೆಬ್ರವರಿನಲ್ಲಿದ್ದಾರೆ ಹೊರತು ಪಕ್ಷಗಳು, ಮಾಸಗಳು, ಋತುಗಳು ಇವೆಲ್ಲ ಮರ್ತು ಹೋಗ್ತಾ ಇದೆ. ನಮಗೆ ಯಾಕೆ ಮರೀತಿರಲಿಲ್ಲ ಅಂದರೆ, ಪ್ರತಿದಿನ ಸಾಯಂಕಾಲ ಆದರೆ ಬಾಯಿಪಾಠ ಹೇಳು ಅಂತ ಕೂರಿಸ್ಕೊಳ್ಳೋರು. ಪ್ರಭವ ವಿಭವ ಅಂತ ಎಲ್ಲ ಸಂವತ್ಸರಗಳ ಹೆಸರನ್ನು ಹೇಳಿ, ಮಳೆ ನಕ್ಷತ್ರಗಳನ್ನೆಲ್ಲ ಹೇಳಿ, ಪ್ರತಿ ದಿನದ ಒಂದು ತಿಥಿಯನ್ನು ಕೂಡ ಹೇಳಿ, ಎಲ್ಲವನ್ನು ಹೇಳಿ ಮುಗಿಸಿ ನಾವು ಆಮೇಲೆ ಬೇರೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಅಂದರೆ ಬಾಯಿಪಾಠ ಹೇಳೋದ್ರಿಂದಾಗಿ ನಮಗೆ ಈ ಎಲ್ಲ ಅಂಶಗಳು ಶಾಲೆಯಲ್ಲಿ ಕಲಿಬೇಕಾದಂಥ ಅಗತ್ಯ ಇರಲಿಲ್ಲ. ಶಾಲೆಯಲ್ಲಿ ಪ್ರಶ್ನೆಗಳು ಬಂದಾಗ ನಾವು ಬಹಳ ಸುಲಭವಾಗಿ ಇವುಗಳಿಗೆ ಉತ್ತರ ಕೊಡುವಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಾ ಇದ್ವು. ಆದರೆ ಇವತ್ತು ಮಾತೆತ್ತಿದ್ರೆ ನಾವು ಒಂದು ಕಾಲದಲ್ಲಿ TV ಮುಂದೆ ಕೂತ್ಕೋತಾ ಇದ್ವು. ಇವತ್ತು ಮಕ್ಕಳ ಕೈಗೆ ಕೂಡ ಮೊಬೈಲನ್ನು ಕೊಟ್ಟಿರೋದ್ರಿಂದಾಗಿ ಮಾಹಿತಿ ಸಿಗತ್ತೆ, ಆದರೆ ಬೇಕಾದ ಮಾಹಿತಿಗಿಂತ ಹೆಚ್ಚಾಗಿ ಬೇಡದ ಮಾಹಿತಿಗಳೇ ಸಿಗೋದು ಒಂದು ದುರಂತ. ನೋಡಿ, ಈ ಶ್ರಾವಣ ಮಾಸದಲ್ಲಿ ಆರಂಭದ ಶುಕ್ಲ ಪಕ್ಷದಲ್ಲಿ 5ನೇ ದಿನ ನಾಗರ ಪಂಚಮಿ ಬರುತ್ತೆ. ಪಂಚಮಿ ಅಂದರೆ 5ನೇ ದಿನ. ಅದೇ ರೀತಿಯಾಗಿ ಆ ಪಕ್ಷ ಮುಗಿದ ಮೇಲೆ ಕೃಷ್ಣ ಪಕ್ಷ ಬರುತ್ತಲ್ಲ, ಕೃಷ್ಣ ಪಕ್ಷದ 8ನೇ ದಿನ ಅಂದರೆ ಅಷ್ಟಮಿ ದಿನ, ಕೃಷ್ಣ ಹುಟ್ಟಿದ ದಿನ, ಅದನ್ನು ನಾವು ಜನ್ಮಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ನೋಡಿ, ಈ ರೀತಿಯ ಸಾಧನಗಳನ್ನು ನಮಗೆ ಆಟಿಕೆಯಾಗಿ ಬಳಸ್ತಾ ಇದ್ದಿದ್ದರಿಂದಾಗಿ ಒಂದು ರೀತಿಯಲ್ಲಿ ನಮಗೆ ಈ ವಿಜ್ಞಾನ ಅಂತ ಏನಿದೆ, ತಂತ್ರಜ್ಞಾನ, ವಿಜ್ಞಾನ ಇವೆಲ್ಲವೂ ಅರ್ಥ ಆಗ್ತಾ ಇತ್ತು. ಯಾಕೆಂದರೆ ಈ ಒಂದು ಸಣ್ಣ ಹೋಲ್ನಲ್ಲಿ ಒಂದು ಕಾಯನ್ನು ಹಾಕಿ ಅದನ್ನು ಮುಂದೆ ಇಟ್ಟು ಮತ್ತೊಂದು ಕಾಯನ್ನು ನಾವು ಇದರಿಂದ ಹೊಡೆದಾಗ ಅಲ್ಲಿ ಒತ್ತಡ ಉಂಟಾಗಿ ಅದು ಒಂದು ವೇಗದೊಂದಿಗೆ ಆ ಮುಂದೆ ಇರುವ ಕಾಯನ್ನು ಮುಂದಕ್ಕೆ ತಳ್ಳುತ್ತೆ, ಶಬ್ದವನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಇವೆಲ್ಲವೂ ನಮ್ಮ ಮನಸ್ಸಿನಲ್ಲಿ ತಾನೇ ತಾನಾಗಿ ಇಳಿತಾ ಇತ್ತು. ಜೊತೆಗೆ ಇದನ್ನು ಸಾಮಾನ್ಯವಾಗಿ ನಮಗೆ ಯಾರಾದರೂ ಹಿರಿಯರು ಮಾಡಿಕೊಡ್ತಾ ಇದ್ದರು. ಆಮೇಲೆ ಆಮೇಲೆ ನಮಗೆ ಇದೇನಾದರೂ ಮುರಿದೋಯ್ತು ಅಂದರೆ ನಾವೇ ಒಂದು ಬಿದಿರನ್ನು ತಗೊಂಡು, ಮಲೆನಾಡಿನಲ್ಲಿ ನಿಮಗೆ ಬೇಕಾದಷ್ಟು ಅವೆಲ್ಲ ಮನೆಯ ಅಂಗಳದಲ್ಲೇ ಸಿಗ್ತಾ ಇರುತ್ತೆ, ಅದನ್ನು ತಗೊಂಡು ನಾವೇ ಒಂದು ಮಾಡಿಕೊಂಡು, ಯಾಕೆಂದರೆ ಮಚ್ಚು ಇರ್ತಾಯಿತ್ತು ನಮ್ಮಲ್ಲಿ ಕಟ್ಟಿಗೆ ಗಿಟ್ಟಿಗೆ ಎಲ್ಲ ಕಡಿಯೋದಕ್ಕೆ, ಅದರಲ್ಲೇ ನಾವೇ ಒಂದು ಸಿದ್ಧ ಮಾಡಿಕೊಂಡು ನಾವೇ ಮಾಡ್ತಾಯಿದ್ವು. ಅಂದರೆ ಹೀಗೆ ಮಾಡೋದ್ರಿಂದಾಗಿ ನಮ್ಮ IQ ಅಂತ ಏನು ಹೇಳ್ತೀವಿ, ನಮ್ಮ ಬುದ್ಧಿವಂತಿಕೆ ಅನ್ನೋದು ಅದು ಬೆಳೀತಾ ಇತ್ತು. ಅದು ಬೆಳೆಯೋದಕ್ಕೆ ನಮ್ಮ ಹಿರಿಯರು ಕೂಡ ನಮಗೆ ಮುಕ್ತವಾದ ಒಂದು ಅವಕಾಶವನ್ನು ಕೊಟ್ಟಿದ್ದರು.
ನಮ್ಮನ್ನು ಹೊರಗಡೆ ಬಿಡ್ತಾಯಿದ್ರು, ಹೊರಗಡೆ ಆಟ ಆಡ್ಬೋದಾಗಿತ್ತು, ಸ್ನೇಹಿತರ ಜೊತೆ ಬೆರಿಬೋದಾಗಿತ್ತು. ಇವತ್ತೇನಾಗಿದೆ ಅಂದರೆ ಸ್ನೇಹಿತರನ್ನು ಹುಡುಕಬೇಕಾಗಿದೆ. ಮಕ್ಕಳನ್ನು ಹೊರಗೆ ಬಿಡೋದಕ್ಕೆ ಧೈರ್ಯ ಇಲ್ಲ. ಹೊರಗೆ ಬಿಡದೇ ಇದ್ದರೆ ಮಕ್ಕಳು ಇದನ್ನೆಲ್ಲ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮನೆಯಲ್ಲೇ ಕಲಿಬೇಕು ಅಂದರೆ ಮನೆಯಲ್ಲಿರೋರು ಹೇಳ್ಕೊಡ್ಬೇಕು. ಹೇಳ್ಕೊಡೋದಕ್ಕೆ ಮನೆಯಲ್ಲಿರೋರು ಯಾರಿಗೂ ಸಮಯ ಇಲ್ಲ. ಹಾಗಾಗಿ ಮಕ್ಕಳ ಕೈಗೆ ಮೊಬೈಲನ್ನು ಕೊಟ್ಟು ಕೂರಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ನೋಡಿ, ನಾನಾಗಲೇ ನಿಮಗೆ ಇದಕ್ಕೆ ಬಳಸುವ ಕಾಯಿ ಪೆಟ್ಲಕಾಯಿ ಅಂತ ನಾವು ಸರಳವಾಗಿ ಕರಿತೀವಿ. ಆದರೆ ಅದರ ಹೆಸರು ಅರಳು ಮರಳು ಕಾಯಿ ಅಂತ. ಮಲೆನಾಡಿನ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಪೊದೆಯಾಕಾರದ ಒಂದು ಗಿಡ, ಮುಳ್ಳಿರುತ್ತೆ ಅದರಲ್ಲಿ. ಅದರಲ್ಲಿ ಮೊದಲಿಗೆ ಹೂ ಬಿಡುತ್ತೆ, ಅದಾದ ಮೇಲೆ ಸಣ್ಣ ಸಣ್ಣ ಕಾಯಿಗಳು ಬಿಡುತ್ತೆ. ಆ ಕಾಯಿಗಳು ಮುಂದೆ ಕೃಷ್ಣಾಷ್ಟಮಿಯ ಹೊತ್ತಿಗೆ ಒಂದು ಸುಮಾರು 8ರಿಂದ 10 ಮಿಲಿಮೀಟರ್ನಷ್ಟು ದೊಡ್ಡದಾಗಿ ನಾರು ತುಂಬಿಕೊಂಡಿರುತ್ತೆ. ಆ ನಾರು ತುಂಬಿಕೊಂಡ ಮೇಲೆ ಅದನ್ನು ನೀವು ಯಾವುದಕ್ಕೂ ಉಪಯೋಗಿಸೋಕ್ಕಾಗಲ್ಲ. ಆದರೆ ಹೂವಾಗಿ ಅದು ಸಣ್ಣ ಸಣ್ಣ ಕಾಯಿಗಳಾಗಿ ಸ್ವಲ್ಪ ಬೆಳೆಯುತ್ತಲ್ಲ, ಆ ಒಂದು ಹಂತದಲ್ಲಿ ಈ ಕಾಚಿ ಹಣ್ಣು ಅಂತೀವಲ್ಲ ನಾವು, ಆ ಗಾತ್ರದ ಕಾಯಿಯಾಗಿದ್ದಾಗ ಅದನ್ನು ಆ ಗೊಂಚಲು ಗೊಂಚಲಾಗಿಯೇ ಬಿಡಿಸಿ ಅದನ್ನು ಉಪ್ಪಿನಲ್ಲಿ ಹಾಕಿ, ನಾವು ಹೇಗೆ ನಿಂಬೆಕಾಯಿಯನ್ನು ಉಪ್ಪಿನಲ್ಲಿ ಹಾಕಿ ಅದನ್ನು ಉಪ್ಪಿನಕಾಯಿ ಹಾಕ್ತೀವೋ ಆ ನಿಂಬೆಕಾಯಿಯ ಜೊತೆಯಲ್ಲಿ ಈ ಅರಳು ಮರಳು ಕಾಯಿಯನ್ನು ಸಹ ಬೆರೆಸಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ನೀವು ಶೃಂಗೇರಿಗೆ ಪ್ರವಾಸ ಹೋದರೆ ಅಲ್ಲಿ ಅಂಗಡಿ ಬೀದಿಯಲ್ಲಿ ಉಪ್ಪಿನಕಾಯಿ ಮಾರೋರ ಹತ್ರ ಅರಳು ಮರಳುಕಾಯಿ ಉಪ್ಪಿನಕಾಯಿ ಇದೆಯಾ ಅಂದರೆ ಖಂಡಿತವಾಗಿಯೂ ಅವರು ಇದನ್ನು ಕೊಡ್ತಾರೆ ನಿಮಗೆ. ಬಹಳ ರುಚಿಯಾದಂಥ ಉಪ್ಪಿನಕಾಯಿ ಅದು. ಯಾಕೆಂದರೆ ಒಂದು ರೀತಿಯ ಆ್ಯಸಿಡಿಕ್ ಅಂಶ ಇರುತ್ತೆ ಅದರಲ್ಲಿ, ಒಂದು ವಿಶೇಷವಾದ ಸ್ಮೆಲ್ ಕೂಡ ಇರುತ್ತೆ. ಹಾಗಾಗಿ ಮಲೆನಾಡಿನಲ್ಲಿ ಬೆಳಗ್ಗೆ ಎದ್ದರೆ ಗಂಜಿ ಊಟ ಮಾಡ್ತೀವಿ. ಹಾಗೆ ಗಂಜಿ ಊಟಕ್ಕೆ ಆ ಉಪ್ಪಿನಕಾಯಿಯನ್ನು ಹಾಕ್ಕೊಳ್ಳೋದೇ ಒಂದು ಸಂಭ್ರಮ ನಮಗೆ. ಈಗ ನಿಮಗೆ ಆ ಉಪ್ಪಿನಕಾಯಿಯ ಒಂದು ಝಲಕ್ಕನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಪೆಟ್ಲಿನಲ್ಲಿ ಬಳಸುವಂಥ ಅರಳು ಮರಳುಕಾಯಿ, ಪೆಟ್ಲಕಾಯಿಯನ್ನು ಆಹಾರ ರೂಪದಲ್ಲಿ ಕೂಡ ಬಳಸ್ಬೋದು ಅಂತ ನಾನು ಆಗಲೇ ಹೇಳಿದ್ನಲ್ಲ. ಮುಖ್ಯವಾಗಿ ಅದನ್ನು ಈ ಎಳೆಯ ಕಾಯಿಯಾಗಿದ್ದಾಗ, ಅಂದರೆ ಅದರಲ್ಲಿ ನಾರು ಇನ್ನೂ ಪೂರ್ತಿಯಾಗಿ ಕೂಡಿಕೊಳ್ಳೋದಕ್ಕೆ ಮೊದಲು ಈ ರೀತಿಯ ಒಂದು ಸಣ್ಣ ಸಣ್ಣ ಕಾಯಿಗಳಿದ್ದಾಗ ಅದನ್ನು ಗೊಂಚಲು ಗೊಂಚಲಾಗಿ ಕಿತ್ತು ನಿಂಬೆಹಣ್ಣಿನ ಜೊತೆಯಲ್ಲಿ ಕತ್ತರಿಸಿ ಉಪ್ಪಿಗೆ ಹಾಕಿಟ್ಟಿರ್ತಾರೆ. ಆಮೇಲೆ ಉಪ್ಪಿನಕಾಯಿ ಮಾಡುವ ರೀತಿಯಲ್ಲಿಯೇ ಅದಕ್ಕೆ ಏನೇನು ಮಸಾಲೆ ಹಾಕಬೇಕೋ ಅದನ್ನೆಲ್ಲ ಹಾಕಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಇದು ಕೂಡ ಬಹಳಷ್ಟು ದಿನ ಕೆಡೋದಿಲ್ಲ. ಜೊತೆಗೆ ಇದರಲ್ಲಿರುವಂಥ ಒಂದು ಆ್ಯಸಿಡಿಕ್ ಅಂಶ ಇದೆಯಲ್ಲ, ಅದು ಅದಕ್ಕೆ ಒಂದು ವಿಶೇಷವಾದ ಪರಿಮಳವನ್ನು ಕೂಡ ಕೊಟ್ಟಿರುತ್ತೆ. ಜೊತೆಗೆ ಇದನ್ನು ಸೇವಿಸುವಾಗ ನಿಮಗೆ ಒಂದು ಅದ್ಭುತವಾದ ರುಚಿ ಕೂಡ ಅನುಭವಕ್ಕೆ ಬರುತ್ತೆ. ಇದು ಪೆಟ್ಲಕಾಯಿಯ ಒಂದು ಉಪಯೋಗ ಅಂದರೆ ಆಹಾರ ರೂಪದಲ್ಲಿ ಅದನ್ನು ಬಳಸುವಂಥ ಉಪಯೋಗ. ಅಂದರೆ ಪ್ರಕೃತಿಯ ಜೊತೆಯಲ್ಲೇ ಬದುಕನ್ನು ಮಾಡೋದನ್ನು ನಮ್ಮ ಹಿರಿಯರು ನಮಗೆ ಕಲಿಸಿದ್ರು. ಅಂದರೆ ನೈಸರ್ಗಿಕವಾಗಿ ನಮಗೆ ಏನು ಸಿಗುತ್ತೆ ಅದರಲ್ಲೇ ನಾವು ಜೀವನವನ್ನು ಮಾಡಬೇಕು ಅಂತ. ನೋಡಿ, ನಮಗೆ ಈ ಆಟಿಕೆಯನ್ನು ಮಾಡೋದಕ್ಕೆ ಬಿದಿರು ನೇಚರಲ್ಲಿ ಸಿಗುತ್ತೆ. ಅದರ ಸಣ್ಣ ತುಂಡನ್ನು ಕತ್ತರಿಸೋದ್ರಿಂದ ಮರಕ್ಕೇನು ಹಾನಿಯಾಗಲ್ಲ. ಜೊತೆಗೆ ಈ ಒಂದು ಸಾಧನವನ್ನು ಬಳಸೋದ್ರಿಂದ ಇವತ್ತು ಆಟಿಕೆಗಳನ್ನು ಮಾಡೋದಕ್ಕೆ ಪ್ಲಾಸ್ಟಿಕ್ಕನ್ನು ಬಳಸ್ತಾರೆ. ಅದು ತುಂಡಾದ ಮೇಲೆ ನಾವೆಲ್ಲೋ ಎಸಿತೀವಿ ಅಥವಾ ಹಳೆ ಕಬ್ಬಣ ಹಳೆ ಪೇಪರ್ನವನಿಗೆ ಹಾಕ್ತೀವಿ. ಅವನು ಅದನ್ನು ತೊಗೊಂಡೋಗಿ ರೀಸೈಕಲ್ ಮಾಡ್ತಾನೋ ಏನು ಮಾಡ್ತಾನೋ, ಒಟ್ಟಿನಲ್ಲಿ ಪರಿಸರಕ್ಕೆ ಒಂದಿಷ್ಟು ಪ್ಲಾಸ್ಟಿಕ್ ವಾಪಸ್ಸಂತೂ ಹೋಗೇ ಹೋಗುತ್ತೆ. 1000 ವರ್ಷಗಳಾದರೂ ಅದು ಕರಗಲ್ಲ. ಹಾಗಾಗಿ ಭೂಮಿಯ ಸತ್ವ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಇಂಥ ಒಂದು ಸಾಧನವನ್ನು ಮಾಡಿಕೊಂಡು ಅದರಲ್ಲಿ ಬಳಸುವಂಥ ಆ ಪೆಟ್ಲು ಕಾಯಿ ಕೂಡ ನೋಡಿ, ನಾವು ನೇಚರಲ್ಲೇ ಅದನ್ನ ತಗೋತೀವಿ. ಅದಕ್ಕಾಗಿ ನಾವು ಯಾವುದೋ ಒಂದು ಪ್ಲಾಸ್ಟಿಕ್ ಗುಂಡನ್ನಾಗಲಿ ಮತ್ತೊಂದಾಗಲಿ ಬಳಸಲ್ಲ. ಅಲ್ಲಿ ಏನು ಬೆಳೆಯುತ್ತೋ ಅದನ್ನೇ ಬಳಸ್ತೀವಿ. ಜೊತೆಗೆ ಅದರ ಮತ್ತೊಂದು ಉಪಯೋಗ ಆಹಾರ ರೂಪದಲ್ಲಿ ಕೂಡ ಅದನ್ನು ಬಳಸ್ತೀವಿ. ಇದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ನಾನು ಬಾಲ್ಯದಲ್ಲಿ ಮಾಡ್ತಾ ಇದ್ದಂಥ ಒಂದು ಆಟ. ಹಾಗಾಗಿ ನಾನು ಇದನ್ನು ಅನುಭವಿಸಿದ್ದೀನಿ. ಈ 70 ವರ್ಷಗಳಾದರೂ ಕೂಡ ನನಗೆ ಆ ಬಾಲ್ಯ ಮರೆತಿಲ್ಲ. ಇವತ್ತು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಕೆಲವು ವಿವರಗಳನ್ನು ನೋಡಿದಾಗ ನನಗೆ ಖುಷಿಯಾಗತ್ತೆ, ಯಾಕೆಂದರೆ ಇನ್ನೂ ಇದನ್ನು ಮರ್ತಿಲ್ವಲ್ಲ ಅಂತ. ಈ ರೀತಿಯ ಆಟಿಕೆಗಳನ್ನು ಹಬ್ಬದ ಜೊತೆಗೆ ಹೊಂದಿಕೊಂಡಿರುವಂಥ ಅನೇಕ ಆಚರಣೆಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಸಾಧ್ಯವಾದಷ್ಟು ದಾಟಿಸ್ತಾ ಹೋಗೋಣ ಅಂತ ಹೇಳಿ ನಿಮಗೆಲ್ರಿಗೂ ಮತ್ತೊಮ್ಮೆ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನು ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.